ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ವರ್ಷ ಮಹಾರಾಷ್ಟ್ರದ ಸುಮಾರು 132ಕ್ಕೂ ಹೆಚ್ಚು ದೇಗುಲಗಳಲ್ಲಿ ವಸ್ತ್ರ ಸಂಹಿತೆ ನೀತಿಯನ್ನ ಜಾರಿಗೆ ತರಲಾಯಿತು. ಇನ್ಮುಂದೆ ಅಂದ್ರೆ ದೇವಸ್ಥಾನದಾದ್ಯಂತ ಶ್ರದ್ಧಾ ಕೇಂದ್ರಗಳಲ್ಲಿ ಬೇಕಾಬಿಟ್ಟಿ ಬಟ್ಟೆ ಧರಿಸಿ ಬರುವಂತಿಲ್ಲ. ಅಸಭ್ಯವಾಗಿ ಕಾಣುವ ಬಟ್ಟೆಗಳನ್ನು ಧರಿಸಿಕೊಂಡು ದೇವಸ್ಥಾನಕ್ಕೆ ಬರಲೇಬೇಡಿ ಅಂತ ದೇವಸ್ಥಾನದ ಆಡಳಿತ ಮಂಡಳಿಗಳು ಭಕ್ತರಿಗೆ ಮನವಿ ಮಾಡಿದ್ವು. ಕೇವಲ ಮಹಾರಾಷ್ಟ್ರ ಮಾತ್ರವಲ್ಲ, ಈ ವರ್ಷದ ಆರಂಭದಲ್ಲಿ ಸುಪ್ರಸಿದ್ಧ ಪುರಿ ಜಗನ್ನಾಥ ದೇಗುಲದಲ್ಲೂ ವಸ್ತ್ರ ಸಂಹಿತೆಯನ್ನ ಜಾರಿಗೊಳಿಸಲಾಯಿತು. ಇವತ್ತಿಗೆ ಫ್ಯಾಷನ್ ಅಂತ ಕರೆಯುವ ತೂತು ಬಿದ್ದ ಅಥವಾ ಹರಿದ jeans, half pant, shirts, skirts ಅಥವಾ ತೋಳೆ ಇಲ್ಲದ ಬಟ್ಟೆಗಳನ್ನು ಧರಿಸಿ ಮಂದಿರದೊಳಗೆ ಬರಬೇಡಿ ಅಂತ ಪುರಿ ಜಗನ್ನಾಥ ಆಡಳಿತ ಮಂಡಳಿ ಕೂಡ ಸ್ಟ್ರಿಕ್ಟ್ ಆಗಿ ಆದೇಶ ಹೊರಡಿಸಿ ಜನವರಿ 1ರಿಂದಲೇ ಜಾರಿಗೆ ತಂದಿದೆ. ಮಂದಿರದ ಪವಿತ್ರತೆಗೆ ಧಕ್ಕೆ ತಂದ್ರೆ ಅವರಿಗೆ ಅನಿವಾರ್ಯವಾಗಿ ದಂಡ ಹಾಕುವ ಎಚ್ಚರಿಕೆ ಕೂಡ ಆಡಳಿತ ಮಂಡಳಿಯವರು ನೀಡಿದರು. ಪುರಿ ಮಾತ್ರವಲ್ಲದೆ ದೇವಭೂಮಿ ಜಾರ್ಖಂಡ್ನ 3 ವಿಶ್ವಪ್ರಸಿದ್ಧ ದೇಗುಲದಲ್ಲೂ ವಸ್ತ್ರ ಸಂಹಿತೆಯನ್ನ ಜಾರಿಗೆ ತರಲಾಯಿತು. ಹರಿದ್ವಾರದ ದಕ್ಷ ಪ್ರಜಾಪತಿ ದೇಗುಲ, ಪೌಡಿಯ ನೀಲಕಂಠನ ಮಹಾಮಂದಿರ, ಡೆಹ್ರಾಡೂನ್ನ ಟಪ್ಕೇಶ್ವರ ಮಂದಿರದಲ್ಲಿ ಡ್ರೆಸ್ ಕೋಡ್ ಅನ್ನ ಜಾರಿಗೆ ತರಲಾಯಿತು. ಈ 3 ಮಂದಿರಗಳಲ್ಲಿ ತುಂಡುಡುಗೆ ಧರಿಸಿ ಬರುವ ಮಹಿಳೆಯರಿಗೆ ನಿರ್ಬಂಧಿಸಲಾಗಿದೆ. ಆದರೆ ಮಹಾನಿರ್ವಾಣ ಅಖಾಡ ಸಮಿತಿಯ ಈ ಆದೇಶ ಅನೇಕರ ಕೆಂಗಣಿಗೆ ಗುರಿಯಾಯಿತು. ಅರೆ, ದೇಶದಲ್ಲಿ ಬಟ್ಟೆ ಧರಿಸಲು ಸ್ವತಂತ್ರವಿದೆ, ಹೀಗಾಗಿ ನಾವು ಡ್ರೆಸ್ ಹಾಕೊಂಡು ಬಂದ್ರೇನು, ದೇವರು ನಮ್ಮ ಬಟ್ಟೆ ನೋಡ್ತಾನಾ ಇಲ್ಲ ನಮ್ಮ ಶ್ರದ್ಧೆಯನ್ನ ನೋಡ್ತಾನಾ ಅಂತ ಪ್ರಗತಿಪರರು, ಬುದ್ಧಿವಂತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಇದಕ್ಕೆ ಸಂತರು, ಸ್ವಾಮೀಜಿಗಳು ಮತ್ತು ದೇಗುಲದ ಪೂಜಾರಿಗಳು ತಿರುಗೇಟು ಕೊಟ್ಟರು. ಮಂದಿರಗಳಲ್ಲಿ ತುಂಡುಡುಗೆ ಅಥವಾ ಹರಿದ ಜೀನ್ಸ್, ಅರ್ಧ ಚಡ್ಡಿ ಧರಿಸಿ ಬರೋದ್ರಿಂದ ದೇಗುಲದ ಪಾವಿತ್ರ್ಯತೆಗೆ ಧಕ್ಕೆಯಾಗತ್ತೆ. ನೀವು ಹೀಗೆ ಮಂದಿರ ಮಠಗಳಿಗೆ ಬರಬೇಡಿ, ನಿಮಗೆ ನಿಜವಾಗ್ಲೂ ಶ್ರದ್ಧೆ ಇದ್ರೆ ಮಂದಿರದ ಪಾವಿತ್ರ್ಯತೆಗೆ ತಕ್ಕಂತೆ ನಡೆದುಕೊಳ್ಳಿ, ಇಲ್ಲ ಅಂದ್ರೆ ನಿಮಗೆ ನಾವು ದೇಗುಲದ ಒಳಗೆ ಬಿಡೋದಿಲ್ಲ ಅಂತ ಹೇಳಿದರು. ಇದು ಉತ್ತರ ಭಾರತದ ಕಥೆಯಾದ್ರೆ ನಮ್ಮ ದಕ್ಷಿಣ ಭಾರತದ ಅನೇಕ ದೇಗುಲಗಳಲ್ಲೂ ಈ ವಸ್ತ್ರ ಸಂಹಿತೆ ಎಂಬುದು ಜಾರಿಯಲ್ಲಿದೆ. ನಮ್ಮ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡಬೇಕು ಅಂದ್ರೂ ಪುರುಷರು ತಮ್ಮ ಅಂಗಿಯನ್ನ ಬಿಚ್ಚಿ ದೇಗುಲದ ಒಳಗೆ ಹೋಗಬೇಕು. ಆದರೆ ಇದೆಲ್ಲ ಸರಿ, ಬಟ್ಟೆಯ ಆಯ್ಕೆ ಎನ್ನುವುದು ನಮ್ಮ ಕಾನೂನಿನ ಪ್ರಕಾರ ಫ್ರೀಡಮ್ ಆಫ್ ಚಾಯ್ಸ್ ಆಗಿದೆ ನಿಜ. ಆದರೆ ಮಠ ಮಂದಿರಗಳಲ್ಲೂ ನಾವು ಹೀಗೆ ಇರ್ತೀವಿ, ಇದನ್ನ ಕೇಳೋಕೆ ನೀವ್ಯಾರು ಅಂತ ಕೇಳೋರಿಗೆ ದೇಗುಲದ ಆಡಳಿತ ಮಂಡಳಿಯವರು ನಮ್ಮ ಮಂದಿರಗಳಲ್ಲಿ ನೀವು ಬರಲೇಬೇಡಿ ಅಂತ ಹೇಳಿವೆ. ಹಾಗಿದ್ರೆ ಈ ವಸ್ತ್ರ ಸಂಹಿತೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ದೇವರು ನಮ್ಮನ್ನ ನೋಡಿ ಆಶೀರ್ವಾದ ಮಾಡಬೇಕು, ನಮ್ಮ ಬಟ್ಟೆ ಯಾಕೆ ನೋಡಬೇಕು? ಅಷ್ಟಕ್ಕೂ ಬಟ್ಟೆಯಿಂದ ಆಗುವುದಾದ್ರೂ ಏನು? ನೋಡುಗರ ನೋಟ ಸರಿಯಲ್ದೇ ಇದ್ರೆ ನಾವಾದ್ರೂ ಏನ್ ಮಾಡೋಕ್ಕಾಗತ್ತೆ ಅನ್ನೋದು ಸರಿನಾ? ಇಂದಿನ ವಿಡಿಯೋದಲ್ಲಿ ಈ ದೇಗುಲಗಳಲ್ಲಿ ಜಾರಿಯಾಗಿರುವ ವಸ್ತ್ರ ಸಂಹಿತೆ ಬಗ್ಗೆ ಒಂದಷ್ಟು ವಿಷಯವನ್ನ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ಕಳೆದ ವರ್ಷದ ಅಂತ್ಯ ಮತ್ತು ಈ ವರ್ಷದ ಆರಂಭದಲ್ಲಿ ದೇಶದಲ್ಲಿ ಮಂದಿರಗಳಲ್ಲಿ ಆದ ವಸ್ತ್ರ ಸಂಹಿತೆ ಸಂಬಂಧ ದೊಡ್ಡ ವೈಚಾರಿಕ ಸಂಘರ್ಷವೇ ನಡೆಯಿತು. ಆಧುನಿಕತೆಯ ಹೆಸರಲ್ಲಿ ಅಶ್ಲೀಲ ಬಟ್ಟೆ ಧರಿಸೋ ಬಗ್ಗೆ ಅನೇಕ ಟಿವಿಗಳಲ್ಲಿ ಡಿಬೇಟ್ ಕೂಡ ನಡೆಯಿತು. ಈ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟ ಪ್ರವಚನಕಾರ ಪಂಡಿತ್ ದೀಪಕ್ ಮಿಶ್ರಾ, ಮಂದಿರಗಳಲ್ಲಿ ವಸ್ತ್ರ ಸಂಹಿತೆ ಅನ್ನೋದು ಒಂದು ಹುನ್ನಾರ ಅಂತ ಹೇಳಿದರು. ವಸ್ತ್ರ ಸಂಹಿತೆ ಅನ್ನೋದು ನಮ್ಮ ಧರ್ಮದ ಮೇಲೆ ಒಂದು ವೈಚಾರಿಕ ದಾಳಿಯಾಗಿದೆ. ಇದರಿಂದ ಯುವ ಪೀಳಿಗೆ ದೇಗುಲಗಳಿಗೆ ಬರೋದನ್ನೇ ಬಿಟ್ಟು ಬಿಡಬಹುದು. ಇದರಿಂದ ಅನ್ಯ ಧರ್ಮಕ್ಕೆ ಅವರು ಮತಾಂತರವಾಗುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋಕೆ ಆಗಲ್ಲ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಕಟ್ಟುಪಾಡುಗಳಿವೆ. ನಾವು ನಮ್ಮ ಧರ್ಮಕ್ಕೆ ಬಂದ್ರೆ ಏನು ಕಟ್ಟುಪಾಡುಗಳಿರಲ್ಲ ಅಂತ ನಮ್ಮ ಹಿಂದೂ ಯುವ ಸಮೂಹದ ಬ್ರೈನ್ ವಾಶ್ ಮಾಡ್ತಾರೆ ಅಂತ ಪಂಡಿತ್ ದೀಪಕ್ ಮಿಶ್ರಾ ಹೇಳಿದ್ರು. ಆದ್ರೆ ಇದು ನಿಜಾನ ಅಂದ್ರೆ ಸ್ನೇಹಿತರೆ, ಈ ಆಧುನಿಕತೆ ಮತ್ತು ಅಶ್ಲೀಲತೆಯ ಮಧ್ಯದ ಮರ್ಯಾದ ಎಂಬ ರೇಖೆ ತುಂಬಾ ಮಹತ್ವದ್ದು. ಈ ದೇಶದ ಮಣ್ಣು ಭಕ್ತಿ ಮತ್ತು ಆಧ್ಯಾತ್ಮಿಕತೆಯಿಂದ ಕೂಡಿರೋ ಮಣ್ಣು. ಇಲ್ಲಿನ ಒಂದೊಂದು ನಂಬಿಕೆಗೂ ಒಂದೊಂದು ಆಚರಣೆಗೂ ಮಹತ್ವವಿದೆ. ಅದೇ ರೀತಿ ಬಟ್ಟೆ ವಿಚಾರದಲ್ಲೂ ನಮ್ಮದೇ ಆದ ಒಂದು ಸಂಸ್ಕೃತಿ ಮತ್ತು ಪರಂಪರೆ ಇದೆ. ನೀವೇ ಒಮ್ಮೆ ಊಹಿಸಿ ನೋಡಿ, ನೀವು ಮನೆಯಲ್ಲಿದ್ದಾಗ ನೈಟ್ ಪ್ಯಾಂಟ್ ಅಥವಾ ಶರ್ಟ್ ಧರಿಸಿದಾಗ ನಿಮ್ಮಲ್ಲಿ ಬೇರೆಯಾದ ರೀತಿಯ ಮನಸ್ಥಿತಿ ಇರುತ್ತೆ. ಅದೇ ನೀವು ಲುಂಗಿ ಅಥವಾ ಧೋತಿ ಉಟ್ಟಾಗ ನಿಮ್ಮ ಮನಸ್ಥಿತಿಯೇ ಬೇರೆಯದ್ದಾಗಿದ್ದನ್ನ ನೀವು ಗಮನಿಸಬಹುದು. ಹೀಗಾಗಿಯೇ ನಮ್ಮ ಸನಾತನ ಧರ್ಮದಲ್ಲಿ ಬಟ್ಟೆಗಳ ಬಗ್ಗೆ ಒಂದು ವೈಚಾರಿಕ ಹಿನ್ನೆಲೆ ಇದೆ. ಹಿಂದೂ ಸಂಸ್ಕೃತಿಯಲ್ಲಿ ರೇಷ್ಮೆ ಬಟ್ಟೆ, ಉಪರ್ಣ, ಧೋತಿ, ಅಂಗರಕ ಅಂದ್ರೆ ಕುರ್ತಾ ಸೇರಿದಂತೆ ಮುಂತಾದ ವಸ್ತ್ರಗಳಿಗೆ ಬಹುಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಸ್ಥೂಲ ವಿಷಯಗಳ ಕಾರಣಗಳ ಜೊತೆಗೆ ಸೂಕ್ಷ್ಮ ವಿಷಯಗಳ ಕಾರಣಗಳನ್ನು ಪರಿಗಣಿಸಿ, ಅಂದರೆ ಆಧ್ಯಾತ್ಮಿಕ ಕಾರಣಗಳನ್ನು ಮನದಲ್ಲಿಟ್ಟುಕೊಂಡು ಈ ಬಟ್ಟೆಗಳಿಗೆ ಸನಾತನ ಧರ್ಮದಲ್ಲಿ ಮಹತ್ವ ನೀಡಲಾಗಿದೆ. ಬಟ್ಟೆ ಮಾತ್ರ ಚೆನ್ನಾಗಿ ಕಾಣಬೇಕು ಎಂಬುದು ಯಾವತ್ತೂ ಕೂಡ ನಮ್ಮ ಸಂಸ್ಕೃತಿಯ ಭಾಗವಾಗಿಲ್ಲ ಎಂಬುದನ್ನು ಮರೆಯಬಾರದು. ಬಟ್ಟೆಗಳು ಧರಿಸಲು ಸುಲಭವಾಗಬೇಕು, ಆ ಬಟ್ಟೆಗಳನ್ನು ಧರಿಸುವವರ ಸಾತ್ವಿಕತೆ ಕೂಡ ಹೆಚ್ಚಬೇಕು, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸಬೇಕು, ದೈವಿಕ ಪ್ರಜ್ಞೆಯನ್ನ ಪಡೆಯಬೇಕು. ಅಂತಹ ಬಟ್ಟೆಗಳನ್ನು ಧರಿಸಿದ್ರೆ ಆಧ್ಯಾತ್ಮಿಕತೆ ಸಾಧನೆಯಲ್ಲಿ ಸಾಧಕನಿಗೆ ಬಟ್ಟೆ ಮತ್ತು ಅದರ ಬಣ್ಣ ಕೂಡ ಸಹಾಯ ಮಾಡುತ್ತೆ. ಆಧ್ಯಾತ್ಮಿಕತೆ ಸಾಧಿಸುವ ಪ್ರಯತ್ನಗಳಲ್ಲಿ ಅಂತಹ ಸಾಧನೆಯ ಸರ್ವಾಂಗೀಣ ಸುಂದರವಾದ ಮತ್ತು ಆಳವಾದ ಆಲೋಚನೆಗಳು ನಮ್ಮ ಸನಾತನ ಧರ್ಮದಲ್ಲಿ ಪ್ರಚಲಿತವಾಗಿದೆ. ಇದಕ್ಕೆ ವಿರುದ್ಧವಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿ ಬಟ್ಟೆಗಳು ರಜೋ ಮತ್ತು ತಮೋ ಗುಣಗಳಲ್ಲಿ ಪ್ರಬಲವಾಗಿವೆ. Jeans, T shirt, coat, tie, shirt, pant ಮುಂತಾದ ವೇಷಭೂಷಣಗಳು ನಮ್ಮ ಶರೀರದಲ್ಲಿ ನೋವಿನ ಕಂಪನಗಳನ್ನು ಸೃಷ್ಟಿಸ್ತವೆ. ಬೇಕಿದ್ರೆ ಗಮನಿಸಿ ನೋಡಿ, ಜೀನ್ಸ್ ಉಟ್ಟಾಗ ಆಗೋ ಅನುಭವ ನೀವು ಕುರ್ತಾ ಅಥವಾ ಧೋತಿ ಉಟ್ಟಾಗ ಇರೋದಿಲ್ಲ. ಈ ತುಂಡುಡಿಗೆಗಳು ಒಂದು ರೀತಿ ನಕಾರಾತ್ಮಕ ಶಕ್ತಿಗಳಿಂದ ಆಕ್ರಮಣಗಳನ್ನು ಆಹ್ವಾನಿಸ್ತವೆ. ಪಾಶ್ಚಾತ್ಯ ಉಡುಪುಗಳಿಂದ ಉಂಟಾಗುವ ಆಧ್ಯಾತ್ಮಿಕ ಹಾನಿ ಮತ್ತು ಹಿಂದೂ ಉಡುಗೆಗಳ ಆಧ್ಯಾತ್ಮಿಕ ಪ್ರಯೋಜನಗಳ ಬಗ್ಗೆ ನಮ್ಮಲ್ಲಿ ಅನೇಕ ಪುಸ್ತಕಗಳು ಕೂಡ ಲಭ್ಯ ಇದ್ದಾವೆ. ಇನ್ನು ಹಾಗೆ ನೋಡಿದ್ರೆ ಮಾನವ ನಾಗರಿಕತೆಗೆ ಭಾರತದ ಕೊಡುಗೆ ಬಹಳ ಅಪಾರವಾಗಿದೆ. 5000 ವರ್ಷಗಳ ಹಿಂದೆ ಹರಪ್ಪಾದ ಸಂಸ್ಕೃತಿಯಲ್ಲಿ ಹತ್ತಿ, ಮಗ್ಗ ಮತ್ತು ನೂಲು ಹಾಗೂ ನೇಯ್ಗೆಗಳು ನಮಗೆ ಕಾಣ್ತಾವೆ.
ವೈದಿಕ ಸಾಹಿತ್ಯದಲ್ಲೂ ನೂಲು ಮತ್ತು ಅದರ ಉಪಕರಣಗಳ ಬಗ್ಗೆ ಅನೇಕ ಉಲ್ಲೇಖಗಳು ಸಿಗ್ತವೆ. ಆದರೆ ಯುರೋಪಿಯನ್ನರು ಮಾತ್ರ ಅಲೆಕ್ಸಾಂಡರ್ the great ಎಂಬಾತ ಭಾರತದ ಮೇಲೆ ದಾಳಿ ಮಾಡಿದ ನಂತರವೇ ಅವರಿಗೆ ಹತ್ತಿ ಬಗ್ಗೆ ಗೊತ್ತಾಗಿದ್ದು ಅಂತ ಅನೇಕ ಇತಿಹಾಸಕಾರರು ಹೇಳ್ತಾರೆ. ಅಲ್ಲದೆ ಕ್ರಿಸ್ತಶಕ 800ನೇ ಇಸವಿಯಲ್ಲಿ ಅರಬ್ಬರು ಯುರೋಪ್ ದೇಶಕ್ಕೆ ಹತ್ತಿ ತಂದಿದ್ರು ಅಂತ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಹತ್ತಿ ಉಡುಪುಗಳ ಬಳಕೆ 5000 ವರ್ಷಗಳ ಹಿಂದೆಯೇ ಜಾರಿಯಲ್ಲಿತ್ತು ಎಂಬುದನ್ನ ಇದು ತೋರಿಸುತ್ತೆ. ಅದರಲ್ಲೂ ವೇಷಭೂಷಣಗಳನ್ನ ಕೂಡ ಭಾರತದಲ್ಲಿ ಆವಿಷ್ಕರಿಸಲಾಗಿತ್ತು. ಆದರೆ Greek, Rome, Persia, Hun, Mongol, Mughal ಇತ್ಯಾದಿ ಅವಧಿಯಲ್ಲಿ ನಮ್ಮ ವೇಷಭೂಷಣಗಳು ಬದಲಾಗ್ತಾ ಬಂದವು. ಈ ಬದಲಾವಣೆಗಳಿಂದ ಅನೇಕ ಹೊಸ ಬಟ್ಟೆಗಳು ಕೂಡ ರೂಢಿಗೆ ಬಂದವು. ಅದರಲ್ಲೂ ಬ್ರಿಟಿಷ್ ಕಾಲದಲ್ಲಂತೂ ಭಾರತೀಯರ ಉಡುಗೆ ಸಂಪೂರ್ಣ ಬದಲಾಯಿತು. ಇಲ್ಲಿ ವಿಚಿತ್ರ ಏನು ಗೊತ್ತಾ? ನಾವು ಪ್ಯಾಂಟ್, ಶರ್ಟ್, ಕೋಟ್ ಮತ್ತು ಜೀನ್ಸ್ ಬಟ್ಟೆಗಳನ್ನ ಆಧುನಿಕ ಬಟ್ಟೆಗಳು ಅಂತ ಕರೀತೇವೆ. ಆದರೆ ಪಾಶ್ಚಿಮಾತ್ಯರು ಇವುಗಳನ್ನ ಆಧುನಿಕ ಉಡುಪುಗಳು ಅಂತ ಕರೆಯೋದಿಲ್ಲ. ಕೈಗಾರಿಕಾ ಕ್ರಾಂತಿಯ ವೇಳೆ ಇಂತಹ ಅನೇಕ ಅನೇಕ ಬಟ್ಟೆಗಳನ್ನ ಅಥವಾ ಉಡುಪುಗಳನ್ನ ಅಭಿವೃದ್ಧಿಪಡಿಸಲಾಯಿತು. ಆದರೆ ನಮ್ಮ ಸಂಸ್ಕೃತಿಗೆ ಹೊಂದಿಕೆಯಾಗದ ಬಟ್ಟೆಗಳನ್ನ ನಾವು ಯಾಕೆ ಧರಿಸ್ತೇವೆ ಎಂಬುದನ್ನ ಅರ್ಥ ಮಾಡ್ಕೊಳ್ಬೇಕು. ನಾವು ನೈಸರ್ಗಿಕ ಜೀವನದ ತತ್ವವನ್ನು ನೋಡಿದ್ರೆ ನಮ್ಮ ಭಾರತೀಯ ಋಷಿಗಳು ಉಡುಗೆಗೆ ಸಂಬಂಧಿಸಿದಂತೆ ಅದರ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಹೊಂದಿದ್ರು. ಅವರಿಗೆ ಅದರ ಮನೋವಿಜ್ಞಾನ ಗೊತ್ತಿತ್ತು. ನಮ್ಮ ದೇಹವು ಗಾಳಿ, ಸೂರ್ಯ ಮತ್ತು ಬೆಳಕಿನೊಂದಿಗೆ ಹೆಚ್ಚು ಸಂಪರ್ಕವನ್ನು ಹೊಂದಿದ್ದರೆ ಅದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉತ್ತಮವಾಗಿದೆ ಎಂಬ ಪ್ರಕೃತಿಯ ನಿಯಮವನ್ನ ಅವರು ತಿಳಿದಿದ್ರು. ಆದರೆ ಇದನ್ನ ಈಗಿನವರಿಗೆ ಹೇಳಿದ್ರೆ ತಿಳಿಯೋದು ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಬಿಗಿಯಾದ ಬಟ್ಟೆಗಳನ್ನು ಧರಿಸುವ ಪ್ರವೃತ್ತಿ ಇದೆ. ತುಂಬಾ ಬಿಗಿಯಾದ ಬಟ್ಟೆಗಳನ್ನು ಧರಿಸಿದಾಗ ದೇಹದ ರಂಧ್ರಗಳು ಆಮ್ಲಜನಕವನ್ನು ಹೀರಿಕೊಳ್ಳೋದಿಲ್ಲ. ಇದರ ಪರಿಣಾಮವಾಗಿ ಚರ್ಮದಲ್ಲಿ ಮೆಲನಿನ್ ಮಟ್ಟದಲ್ಲಿ ಅಸಮತೋಲನ ಉಂಟಾಗಿ ಇವತ್ತು ಅನೇಕ ಸಮಸ್ಯೆಗಳು ಕೂಡ ನೀವು ನೋಡ್ತೀರಿ. ಅಷ್ಟೇ ಅಲ್ಲ, ಈ ಬಿಗಿಯಾದ ಬಟ್ಟೆಗಳು ಪುರುಷರು ಮತ್ತು ಮಹಿಳೆಯರಲ್ಲಿ ಅನೇಕ ಕಾಯಿಲೆಗಳಿಗೆ ಕಾರಣವಾಗಬಹುದು. ತೊಡೆಗಳು ಮತ್ತು ತೋಳುಗಳ ಮೇಲೆ ತುಂಬಾ ಬಿಗಿಯಾದ ಬಟ್ಟೆಗಳು ಒತ್ತಡ, ಖಿನ್ನತೆ, ನಿದ್ರಾಹೀನತೆ, ಬೊಜ್ಜು, ಹುಣ್ಣುಗಳು ಇತ್ಯಾದಿಗಳನ್ನು ಆಹ್ವಾನಿಸ್ತವೆ. ಹೊಕ್ಕುಳದ ಮೇಲೆ ಬಿಗಿಯಾದ ಬಟ್ಟೆಗಳು ವಾಯು, ಗ್ಯಾಸ್, ಕೊಲೈಟಿಸ್, ಮಲಬದ್ಧತೆ, ಪೈಲ್ಸ್ ಇತ್ಯಾದಿಗಳನ್ನು ಉಂಟು ಮಾಡಬಹುದು. ನೀವು ವೈಜ್ಞಾನಿಕ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ಬಟ್ಟೆಗಳ ಕುರಿತು ಮಾಹಿತಿಯಾದರೆ ಮಾನಸಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ದೃಷ್ಟಿಯಿಂದಲೂ ಬಟ್ಟೆಗಳಿಗೆ ಬಹಳ ಮಹತ್ವವಿದೆ. ನಮ್ಮ ಯೋಗ ವಿಜ್ಞಾನದ ಪ್ರಕಾರ ಮಹಿಳೆಯರಿಗೆ ಸೀರೆ ಮತ್ತು ಪುರುಷರಿಗೆ ಧೋತಿ ಧರಿಸಬೇಕು ಎಂಬ ಪದ್ಧತಿ ಇದೆ. ಯಾಕಂದ್ರೆ ಯಾವ ಬಟ್ಟೆಗೆ ಹೊಲಿಗೆ ಹಾಕಿರಲ್ವೋ ಆ ಬಟ್ಟೆ ಆಧ್ಯಾತ್ಮಿಕ ಸಾಧನೆಗೆ ತುಂಬಾ ಮಹತ್ವದ್ದು ಅಂತ ಪರಿಗಣಿಸಲಾಗಿದೆ. ಯಾಕಂದ್ರೆ ಹೊಲಿಗೆಯೇ ಹಾಕದ ಬಟ್ಟೆಗಳು ದೇಹದಲ್ಲಿ ಶಕ್ತಿ ಸಂಚಾರಕ್ಕೆ ತಡೆಗಳನ್ನು ಉಂಟು ಮಾಡುತ್ತವೆ. ದೇಹದಲ್ಲಿ ಶಕ್ತಿ ಸಂಚಾರಕ್ಕೆ ಅತ್ಯುತ್ತಮವಾಗಿರ್ತವೆ. ಆದರೆ ಹೊಲಿಗೆ ಹಾಕಿದ ಬಟ್ಟೆಗಳು ಆಧ್ಯಾತ್ಮಿಕ ಸಾಧನೆಯಲ್ಲಿ ಕೆಲವು ಅಡೆತಡೆಗಳನ್ನು ಉಂಟು ಮಾಡ್ತವೆ. ಹೀಗಾಗಿ ಹಿಂದೂ ದೇಗುಲಗಳು ಅಂದ್ರೆ ಸುಮ್ಮನೆ ನಮ್ಮ ಬೇಡಿಕೆಗಳನ್ನು ಪೂರೈಸುವ, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವ ಸ್ಥಳಗಳಲ್ಲ. ಅವು ಸಾತ್ವಿಕ ಶಕ್ತಿಯನ್ನ ಜಾಗೃತಗೊಳಿಸುವ ಶ್ರದ್ಧಾ ಕೇಂದ್ರಗಳು. ಹೀಗಾಗಿಯೇ ನಮ್ಮ ಕೆಲವು ದೇಗುಲಗಳಲ್ಲಿ ಅಂಗಿ ಬಿಚ್ಚಿ ದೇವರನ್ನ ಕಾಣು ಅಂತ ಹೇಳ್ತಾವೆ. ಸ್ನೇಹಿತರೆ, ಬರೀ ಹಿಂದೂ ದೇಗುಲಗಳಲ್ಲಿ ಮಾತ್ರ ಅಂಗಿ ಬಿಚ್ಚಿಸ್ತಾರೆ ಅಂತ ಖಂಡಿತವಾಗಿ ಅಂದುಕೊಳ್ಳೋಕೆ ಹೋಗಬೇಡಿ. ಇಸ್ಲಾಂ ಧರ್ಮದ ಮೆಕ್ಕಾದಲ್ಲೂ ಅಂಗಿ ಧರಿಸಿ ಹೋಗೋರಿಗೆ ಅವಕಾಶವಿಲ್ಲ.
ಅಲ್ಲೂ ಕೂಡ ಒಂದು ಶ್ವೇತವರ್ಣದ ಮತ್ತು ಹೊಲಿಗೆಯೇ ಹಾಕದ ಬಟ್ಟೆಯನ್ನ ಧರಿಸಿದವರು ಮಾತ್ರ ಮೆಕ್ಕಾದ ದರ್ಶನ ಮಾಡಬಹುದು. ಇನ್ನು ಬೌದ್ಧ ಸಂಸ್ಕೃತಿಯಲ್ಲೂ ನೀವು ಮರೂನ್ ಬಣ್ಣದ ಬಟ್ಟೆಯನ್ನ ಧರಿಸುವುದನ್ನು ನೋಡಬಹುದು. ಸ್ನೇಹಿತರೆ, ಇನ್ನು ದೇಗುಲ ಅಥವಾ ಮಂದಿರಗಳು ಪಿಕ್ನಿಕ್ ಅಥವಾ ಪ್ರವಾಸಿ ತಾಣಗಳಲ್ಲ. ಆ ದೇಗುಲ, ಆ ದೇವರ ಬಗ್ಗೆ ನಂಬಿಕೆ ಮತ್ತು ಶ್ರದ್ಧೆ ಇದ್ದವರು ಮಾತ್ರ ಬರಬೇಕು. ಯಾಕಂದ್ರೆ ದೇಗುಲಗಳಿಗೆ ಬರೋರಿಗೆ ಒಂದು ಶ್ರದ್ಧೆ ಅನ್ನೋದು ಇರಬೇಕು. ಸುಮ್ಮನೆ ದೇಗುಲಗಳಿಗೆ ಬಂದು ಕೈ ಮುಗಿಯುವ ಫೋಟೋ ಕ್ಲಿಕ್ಕಿಸಿಕೊಂಡು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ನಾನೆಷ್ಟು ಧಾರ್ಮಿಕ ಮತ್ತು ಧರ್ಮವಂತ ಅಂತ ತೋರಿಸೋದ್ರಿಂದ ಏನು ಪ್ರಯೋಜನವಿಲ್ಲ. ಹಾಗಿದ್ದಾಗ ಮಾತ್ರ ನಮ್ಮ ಇಚ್ಛೆಯ ಬಟ್ಟೆ ಉಡಬೇಕು ಅಂತ ಆಸೆ ಹುಟ್ಟುತ್ತದೆ ಎಂಬುದು ತಪ್ಪಲ್ಲ. ಅದೇ ಧಾರ್ಮಿಕವಾಗಿ ಶ್ರದ್ಧಾವಂತರಾಗಿದ್ರೆ ಅವರಿಗೆ ಈ ವಸ್ತ್ರ ಸಂಹಿತೆ ಎಂಬುದು ಏನೇನೂ ಅಲ್ಲ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಮೆಕ್ಕಾ ಮದೀನಾಕ್ಕೆ ನೀವು ಹೋಗಬೇಕು ಅಂದ್ರೆ ನೀವು ಮುಸ್ಲಿಮರು ಆಗಿರಲೇಬೇಕು. ಮುಸ್ಲಿಮೇತರರಿಗೆ ಮೆಕ್ಕಾದ ದರ್ಶನ ಬಿಡಿ, ಆ ಊರೊಳಗೂ ಪ್ರವೇಶವಿಲ್ಲ. ಇನ್ನು ಈ ವಸ್ತ್ರ ಸಂಹಿತೆ ಅನ್ನೋದು ಆ ಧಾರ್ಮಿಕ ಕ್ಷೇತ್ರದ ಘನತೆಯನ್ನ ಕಾಪಾಡುವ ಉದ್ದೇಶವೇ ಹೊಂದಿದೆ ಹೊರತು ಮತ್ತಿನ್ನೇನೂ ಅಲ್ಲ. ಕೆಲವರಿಗೆ ಈ ವಸ್ತ್ರ ಸಂಹಿತೆ ಅನ್ನೋದು ದೇವರು ಮತ್ತು ಭಕ್ತರ ನಡುವಿನ ಗೋಡೆಯಂತೆ ಕಾಣಿಸುತ್ತೆ. ಇನ್ನು ಕೆಲವರಿಗೆ ಇದು ಸರಿಯಾದ ನಿರ್ಧಾರ ಅಂತ ಅನಿಸ್ತಿದೆ. ಆದ್ರೆ ದೇವರ ಮೇಲೆ ಶ್ರದ್ಧೆ ಇದ್ದವರು ಮಾತ್ರ ದೇಗುಲಗಳಿಗೆ ಹೋಗಬೇಕು ವಿನಃ ಶ್ರದ್ಧೆ ಇಲ್ಲದೆ ಇದ್ರೆ ಹೋಗ್ಬೇಕಾಗಿಲ್ಲ. ಇತ್ತೀಚೆಗೆ ತುಂಡುಡುಗೆಯಲ್ಲಿ ಬಂದು ರೀಲ್ಸ್ ಮತ್ತು ವಿಡಿಯೋ ಮಾಡೋರ ಹಾವಳಿ ಕೂಡ ಹೆಚ್ಚುತ್ತಿದೆ. ಆದರೆ ದೇಗುಲದ ವಸ್ತ್ರ ಸಂಹಿತೆಯನ್ನು ಅಳವಡಿಸಿಕೊಂಡು ಅಲ್ಲಿನ ಇತರ ನಂಬಿಕೆ ಮತ್ತು ಭಾವನೆಗಳನ್ನು ಗೌರವಿಸುವ ಗುಣ ಕೂಡ ನಾವು ಬೆಳೆಸಿಕೊಳ್ಳಬೇಕಿದೆ. ಇದಿಷ್ಟು ಧಾರ್ಮಿಕ ಕ್ಷೇತ್ರಗಳಲ್ಲಿ ವಸ್ತ್ರ ಸಂಹಿತೆ ಜಾರಿ ಮಾಡಿರುವ ಕುರಿತು ಮತ್ತು ಅದರ ಹಿಂದಿರುವ ವೈಜ್ಞಾನಿಕ ಮಾಹಿತಿಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.